ಕೂಡ ಷೇರ್ದಾರರನ್ನು ಕೂಡ ಎಲ್ಲ ಓಟ್ ಹಾಕೋದ್ರಿಂದ ನಿಮಗೆ ಗೊತ್ತು, TAPCMS ಚಿಕ್ಕನಾಯನಹಳ್ಳಿಲಿ ಬರೀ 18 50 ಸೇರಿದ್ದು. ಅವತ್ತು ಚುನಾವಣೆ ಅಷ್ಟೇ ಜನಕ್ಕಾಯಿತು. ಮತ್ತು PLD bank ತಗೊಂಡ್ರೆ ಇಲ್ಲಿ ಬರೀ ನಮ್ಮ ಹೋಬ್ಳಿಲಿ ಬರೀ 50 ಓಟವೆ. ಆದರೆ ಇದರಲ್ಲಿ 288 ಓಟ್ ಇದೆ, 188 ಓಟ್ ಇದೆ. ಚುನಾವಣೆ ನಡೀಲಿ. ನಾವು ಚುನಾವಣೆನ ರೈತರು ಎಲ್ಲ ಏನು ಮಾರ್ಗದರ್ಶನ ಮಾಡ್ತಾರೋ, ಯಾರನ್ನ ಅಭ್ಯರ್ಥಿಯಾಗಿ ಮಾಡ್ತಾರೋ ಎಲ್ಲ ಕುತ್ಕೊಂಡು ಮಾತಾಡಿ, ಯಾವ ಪಕ್ಷ ಪಾರ್ಟಿ ಇಲ್ದಂಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಚುನಾವಣೆ ಮಾಡೋಂಥದ್ದು ಮಾಡ್ತೀವಿ.
ಅಲ್ಲ ಸರ್, ಈಗ ಷೇರ್ದಾರರ ಸಭೆ ಏನಾರು
ಆದರೂ ಕೂಡ ಜನ ಏನು ಹೇಳ್ತಾರೋ ಅದು ಕೇಳೋಣ ಅಂತ ಹೇಳಿ ನನ್ನ ಅಭಿಪ್ರಾಯನ ಹೇಳ್ತೀನಿ.
ಇಲ್ಲ.
ಆರೋಪಗಳನ್ನ ಅಧಿಕಾರಿಗಳು ಸ್ಪಷ್ಟೀಕರಣ ಕೊಡ್ತಾರೆ, ನಾನೀಗ ಕೊಡಬಾರ್ದು. ಅಂಥದ್ದು ಏನಾದ್ರು ಚುನಾವಣೆ ಪ್ರಾರಂಭ ಆಗಿರೋದ್ರಿಂದ ಅಧಿಕಾರಿಗಳು ಏನಾದರೂ ಅವ್ರು ಸ್ಪಷ್ಟೀಕರಣ ಕೊಡ್ತಾರೆ.
ಅಲ್ಲ, ಅಧಿಕಾರಿಗಳು ಮಾಡಿರೋ ತಪ್ಪು ನಿಮ್ಮ ಗಮನಕ್ಕೆ ಬಂದಿಲ್ಲ ಸರ್? ನಿಮ್ಮ ಗಮನಕ್ಕೆ ಬಂದಿಲ್ವಾ?
ನಮ್ಮ ಗಮನದಲ್ಲಿ ಅಂಥವು ಯಾವುವು ಇಲ್ಲ. ಅಂಥವು ಇದ್ದರೆ ಸರಿಪಡಿಸೋಂಥದ್ದು ಅಧಿಕಾರಿಗಳು ಏನಾರು ಸರಿಪಡಿಸ್ಲಿ. ಓಕೆ, ಇಲ್ಲ, ಬೇಡ ಬೇಡ.
ಅಲ್ಲ. ಸರ್, ಈಗ ಅವ್ರು ಹೇಳಿರು ಮತದಾರ ಪಟ್ಟಿ ತಯಾರಾದ ನಂತರ ಎಲ್ಲ ಚುನಾವಣೆ ನಡೀಲಿ ಅಂತ ಹೇಳಿರು. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಮತದಾರರ ಪಟ್ಟಿ ಚುನಾವಣೆ, ಮತದಾರರ ಪಟ್ಟಿ ತಯಾರಾಗದೆ ಎಲ್ಲರಿಗೂ ಕೂಡ ರಿಜಿಸ್ಟರ್ ಪೋಸ್ಟ್ ಚುನಾವಣೆಗೆ ಹೋಗಿದೆ. ಅಲ್ಲೇ ರಿಜಿಸ್ಟರ್ ಪೋಸ್ಟ್ ಎಲ್ಲ ಪೋಸ್ಟು ಅವರಿಗೆಲ್ಲ ಎಲ್ಲ ಸರ್ದಾರಿಗೂ ಹೋಗಿದೆ. ಪಾರದರ್ಶಕವಾಗಿ ಚುನಾವಣೆ ಆಗುತ್ತೆ, ಅದ್ರಾಗೇನು ಅನುಮಾನ ಬೇಡ. ಯಾರು ಜನಾಭಿಪ್ರಾಯ ಇರುತ್ತೋ ಅವ್ರಿಗೆ, ರೈತರಿಗೆ ಯಾರಿಗೆ ಅಭಿಪ್ರಾಯ ಇರುತ್ತೋ ಅವ್ರಿಗೆ ಓಟ್ ಹಾಕೋಂಥದ್ದು ಮಾಡ್ತಾರೆ.
ಸರಿ.
ಆಗ್ಬೋದಾ?